ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಆರ್ಥಿಕ ಅಭಿವೃದ್ಧಿಯ ಮಾಪನಗಳಲ್ಲಿ ಇನ್ನೊಂದು ಪ್ರಮುಖವಾದಂತಹ ಒಂದು ಮಾಪನದ ವಿಧಾನ ಯಾವುದು ಅಂತಂದ್ರೆ ಅದು ತಲಾ ಆದಾಯ ಅಂತೇಳಿ. ಇದನ್ನು ಇಂಗ್ಲೀಷಲ್ಲಿ per capita income ಅಂತ ಕರಿತೀವಿ. ಹಾಗಾಗಿ ಒಂದು ದೇಶದ ಕ್ಷೇಮಾಭಿವೃದ್ಧಿ ಅಥವಾ ದೇಶದ ಜನರ ಜೀವನ ಮಟ್ಟ ಹೇಗಿದೆ ಅನ್ನೋದನ್ನು ಕೂಡ ನಾವು ತಲಾ ಆದಾಯದಿಂದ ಅಳತೆ ಮಾಡ್ತಾ ಇರ್ತೀವಿ. ಯಾವ ದೇಶದಲ್ಲಿ ತಲಾ ಆದಾಯ ಹೆಚ್ಚಳ ಆಗಿರುತ್ತೋ ಆ ದೇಶ ಅಭಿವೃದ್ಧಿ ಹೊಂದಿದೆ ಅಥವಾ ಹೊಂದಿದೆ ಮತ್ತು ಆ ದೇಶದ ಜನರ ಜೀವನ ಮಟ್ಟ ಉತ್ತಮವಾಗಿದೆ, ಉತ್ತಮ ಇಲ್ಲ ಅಂಥೇಳಿ ನಾವು ರಾಷ್ಟ್ರೀಯ ಆದಾಯದೊಂದಿಗೆ ಈ ತಲಾ ಆದಾಯವನ್ನು ಪ್ರಮುಖವಾಗಿ ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಇದು ಅವಶ್ಯಕ ಕೂಡ ಹೌದು. ಹಾಗಾದ್ರೆ ಒಟ್ಟು ರಾಷ್ಟ್ರೀಯ ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸುವ ಮೂಲಕ ತಲಾ ಆದಾಯವನ್ನು ಅಂದಾಜು ಮಾಡಲಾಗುತ್ತದೆ. ಇದನ್ನು ಸೂತ್ರವನ್ನು ಕೇಳ್ತಿರ್ತಾರೆ ಮತ್ತು ರಾಷ್ಟ್ರೀಯ ತಲಾ ಆದಾಯವನ್ನು ಹೇಗೆ ಕಂಡುಹಿಡಿಯಲಾಗುತ್ತದೆ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಕೇಳ್ತಾ ಇರ್ತಾರೆ. ಹಾಗಾಗಿ ತಲಾ ಆದಾಯವನ್ನು ಈ ರೀತಿಯಾಗಿ ನಾವು ಕಂಡುಹಿಡಿತೀವಿ. ಉದಾಹರಣೆಗೆ ದೇಶದ ರಾಷ್ಟ್ರೀಯ ಆದಾಯ 100 ಅಂತಿದ್ದಾಗ, ದೇಶದ ಜನಸಂಖ್ಯೆ 50 ಅಂತಿದ್ದಾಗ ಇಲ್ಲಿ ನಾವು ಡಿವೈಡ್ ಮಾಡಿದಾಗ ನಮಗೆ ಸಿಗುವಂಥದ್ದು ಮೌಲ್ಯ ಎಷ್ಟು ಅಂದ್ರೆ 2. 2 ಅನ್ನೋದಕ್ಕೆ ಏನು ಕರಿತೀವಿ? ತಲಾ ಆದಾಯ ಅಂತ ನಾವು ಕರಿತೀವಿ. ಇದರೊಂದಿಗೆ ಇದು ದೇಶದ ಪ್ರತಿಯೊಬ್ಬ ವ್ಯಕ್ತಿಯ ಆದಾಯವಾಗಿರುತ್ತದೆ. ಯಾಕಂದ್ರೆ ಒಟ್ಟು ದೇಶದ ಆದಾಯವನ್ನು ದೇಶದ ಜನಸಂಖ್ಯೆಯಿಂದ ನಾವು ಡಿವೈಡ್ ಮಾಡಿರ್ತೀವಿ. ಹಾಗಾಗಿ ಸರಾಸರಿ ಆದಾಯ ಪ್ರತಿಯೊಬ್ಬ ವ್ಯಕ್ತಿಯದ್ದು ಆಗಿರುತ್ತೆ. ಮತ್ತು ಇದು ಜನಸಂಖ್ಯೆಯ ಬೆಳವಣಿಗೆಯ ಅಂಶಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಯಾಕಂತಂದ್ರೆ ಈಗ ಆದಾಯ 100ರಷ್ಟೇ ಇದೆ. ಮೊದಲು 50 ಜನಸಂಖ್ಯೆ ಇದ್ದಾಗ ತಲಾ ಆದಾಯ 2 ಆಗತ್ತೆ. ಅಕಸ್ಮಾತಾಗಿ ಜನಸಂಖ್ಯೆ 100ಕ್ಕೆ ಹೆಚ್ಚಾಯ್ತಂತಂದ್ರೆ ಆವಾಗ ತಲಾ ಆದಾಯ 1 ಆಗತ್ತೆ. ಹೀಗಿದ್ದಾಗ ಇದು ಯಾವುದನ್ನು ಕನ್ಸಿಡರ್ ಹೆಚ್ಚು ಮಾಡುತ್ತಂದರೆ ಜನಸಂಖ್ಯೆ ಬೆಳವಣಿಗೆಯನ್ನು ಪ್ರಮುಖವಾಗಿ ಗಣನೆಗೆ ತೆಗೆದುಕೊಳ್ಳುತ್ತದೆ. ಅದರೊಂದಿಗೆ ತಲಾ ಆದಾಯದ ಹೆಚ್ಚಳವು ದೇಶದ ಜನರ ಜೀವನ ಮಟ್ಟ ಹೆಚ್ಚಳವನ್ನು ಸೂಚಿಸುತ್ತದೆ. ಎಸ್, ತಲಾ ಆದಾಯದ ಹೆಚ್ಚಳವು ದೇಶದ ಒಟ್ಟು ಜನಸಂಖ್ಯೆಯ ಜೀವನ ಮಟ್ಟವನ್ನು ಸೂಚಿಸುತ್ತದೆ ಅಂತ ನಾವು ಹೇಳಬಹುದು. ಯಾಕಂತಂದ್ರೆ ರಾಷ್ಟ್ರೀಯ ಆದಾಯ ಹೆಚ್ಚಳವಾದಂತೆ ಜನಸಂಖ್ಯೆಯು ಹೆಚ್ಚಳವಾಗಬಹುದು. ಆದರೂ ಈ ತಲಾ ಆದಾಯದ ಪ್ರಮಾಣ ಏನಾದರೂ ಹೆಚ್ಚಾತಂದ್ರೆ ಅವಾಗ ಏನಾಗತ್ತಂತಂದ್ರೆ ದೇಶದಲ್ಲಿ ಬೆಳವಣಿಗೆ ಅಥವಾ ಜನರ ಜೀವನ ಮಟ್ಟ ಉತ್ತಮವಾಗುತ್ತಿದೆ ಅಥವಾ ಆಗಿದೆ ಅಂತೇಳಿ ನಾವು ನಿರ್ಧಾರಕ್ಕೆ ಬರಬಹುದು. ಆದ್ದರಿಂದ ಈ ತಲಾ ಆದಾಯ ರಾಷ್ಟ್ರೀಯ ಆದಾಯದ ಮಾಪನದಂತೆ ಈ ತಲಾ ಆದಾಯದ ಮಾಪನವೂ ಕೂಡ ಮಹತ್ವವನ್ನು ಪಡೆದುಕೊಂಡಿದೆ.
ಇಲ್ಲಿ ತಲಾ ಆದಾಯದ ಮಾಪನ ಇಷ್ಟೊಂದು ಮುಖ್ಯ ಅಥವಾ ಮಹತ್ವವನ್ನು ಪಡ್ಕೊಂಡ್ರೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ಈ ತಲಾ ಆದಾಯದ ಪರಿಕಲ್ಪನೆ ದೋಷಪೂರಿತವಾದದ್ದು ಅಂತಲೇ ಹೇಳ್ತೀವಿ ನಾವು. ಯಾಕಂದ್ರೆ ನಾವು ತಿಳ್ಕೊಳ್ಬೋದು, ಈಗ ಉದಾಹರಣೆಗೆ ದೇಶದ ಆದಾಯ 100ರಷ್ಟಿದ್ದು ಜನಸಂಖ್ಯೆ 50 ಇದ್ದಾಗ ನಾವು ತಲಾ ಆದಾಯ 2 ಐತಿ ಅಂತ ಹೇಳ್ತೀವಿ. ಒಂದು ವೇಳೆ ಜನಸಂಖ್ಯೆ ಹೆಚ್ಚಾತಂದ್ರೆ ಅಲ್ಲಿ ಉದಾಹರಣೆಗೆ ಜನಸಂಖ್ಯೆ 100ರಷ್ಟಾಯ್ತಂದ್ರೆ ತಲಾ ಆದಾಯ ಏನಾಗುತ್ತೆ, 1 ಅಂತ ಆಗತ್ತೆ. ಹಾಗಾಗಿ ಇಲ್ಲಿ ಈ ಜನಸಂಖ್ಯೆ ಹೆಚ್ಚಳದಿಂದ ತಲಾ ಆದಾಯ ಕಡಿಮೆ ಆಗತ್ತೆ, ಆದರೆ ರಾಷ್ಟ್ರೀಯ ಆದಾಯ ಏನಾಗಿರೋದಿಲ್ಲ, ಕಡಿಮೆ ಆಗಿರೋದಿಲ್ಲ. ಆ ಕಾರಣದಿಂದ ಇದು ದೋಷಪೂರಿತವಾಗಿದೆ. ನಿಜವಾಗ್ಲೂ ದೇಶದ ಅಭಿವೃದ್ಧಿ ಮತ್ತು ಬೆಳವಣಿಗೆ ಈ ತಲಾ ಆದಾಯದಿಂದನ ಅಂದಾಜು ಮಾಡ್ತೀವಿ ಅಂತಂದ್ರೆ ಅದು ಏನಾಗುತ್ತೆ ಅಂದ್ರೆ ದೋಷಪೂರಿತವಾಗುತ್ತೆ. ಯಾಕಂದರೆ ರಾಷ್ಟ್ರೀಯ ಆದಾಯ ಅಷ್ಟೇ ಇದೆ, ಜನಸಂಖ್ಯೆ ಮಾತ್ರ ಹೆಚ್ಚಾಗಿದೆ, ಹಾಗಾಗಿ ತಲಾ ಆದಾಯ ಕಡಿಮೆ ಆಗಿದೆ ಅಂತ ಹೇಳ್ತೀವಿ. ಇದರಿಂದ ಏನಾಗುತ್ತೆ, ನಾವು ದೇಶದಲ್ಲಿ ಬೆಳವಣಿಗೆ ಇಲ್ಲ ಅಂತ ಹೇಳ್ತೀವಿ, ಆದರೆ ಬೆಳವಣಿಗೆ ಇದೆ, ಯಾಕಂದರೆ ತಲಾ ಆದಾಯ ಕಡಿಮೆ ಆಗಿಲ್ಲ. ಹಾಗಾಗಿ ಇಂತಹ ಕೆಲವೊಂದು ಉದಾಹರಣೆಗಳನ್ನ ನಾವು ತೆಗೆದುಕೊಂಡಾಗ ಈ ತಲಾ ಆದಾಯ ಅಷ್ಟೊಂದು ನಿಖರತೆಯನ್ನು ಹೊಂದಿಲ್ಲ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೋದು. ಇನ್ನು ಆದಾಯ ವಿತರಣೆಯಲ್ಲಿ ಅಸಮಾನತೆಯ ನಿರ್ಲಕ್ಷ್ಯ ಆಗತ್ತೆ. ಆಗಲೇ ಹೇಳಿದಂಗೆ ದೇಶದಲ್ಲಿ ಇರುವಂಥ ಎಲ್ಲ ಜನರ ಆದಾಯ ಹೆಚ್ಚಳ ಆಗಿರೋದಿಲ್ಲ. ಬಡವರ ಆದಾಯ ಆಲ್ಮೋಸ್ಟ್ ಕಡಿಮೆ ಇರುತ್ತೆ, ಶ್ರೀಮಂತರ ಆದಾಯ ಆಲ್ಮೋಸ್ಟ್ ಹೆಚ್ಚಿರುತ್ತೆ. ಹಾಗಾಗಿ ಎಲ್ಲ ಜನರ ಆದಾಯ ಕೂಡಿಸಿದಾಗ 100 ಕೋಟಿ ಅಂತಂದಾಗ 200 ಕೋಟಿಯಲ್ಲಿ ಎಲ್ಲ ಜನರ ಆದಾಯ ಹೆಚ್ಚ ಇರೋದಿಲ್ಲ. ಇಲ್ಲಿ ಶ್ರೀಮಂತರ ಆದಾಯ ಹೆಚ್ಚಿರುತ್ತೆ, ಬಡವರ ಆದಾಯ ಕಡಿಮೆ ಇರುತ್ತೆ. ಆದರೆ ಡಿವೈಡ್ ಮಾಡಿದಾಗ ಎಲ್ಲರಿಗೂ ಕೂಡ 2 ಕೋಟಿ ಅಂಥೇಳಿ ನಾವು ಹೇಳಿಕ್ಕೆ ಬರಂಗಿಲ್ಲ. ಯಾಕಂದರೆ ಕಡು ಬಡವರ ಸ್ಥಿತಿ ಕಡು ಬಡತನದಲ್ಲೇ ಇರುತ್ತೆ, ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ. ಹಾಗಾಗಿ ಇದು ಸರಿಯಾದ ಮಾನದಂಡ ಅಲ್ಲ ಅಂತಲೇ ಹೇಳ್ತೀವಿ. ಯಾವುದನ್ನು? ತಲಾ ಆದಾಯವನ್ನು. ನೆಕ್ಸ್ಟು ಸಾಮಾಜಿಕ ಅಂಶಗಳ ಅವಗಣನೆ. ಆಗಲೇ ಹೇಳಿದಂಗೆ ಅಲ್ಲಿ ಬಡವರು ಶ್ರೀಮಂತರ ನಡುವೆ ಇರುವಂಥ ವ್ಯತ್ಯಾಸ ಆಗಿರ್ಬೋದು. ಇವುಗಳ ಆಧಾರದ ಮೇಲೆ ನಾವು ಹೇಳ್ಕೊತ ಹೊಂಟ್ರೆ ದೇಶದ ಅಭಿವೃದ್ಧಿ ಆಗಿದೆ ಅಂತ ಹೇಳಿಕ್ಕೆ ಬರಂಗಿಲ್ಲ, ಜನರ ಜೀವನ ಮಟ್ಟ ಸುಧಾರಣೆ ಆಗಿದೆ ಅಂತ ಹೇಳಿಕ್ಕೆ ಬರಂಗಿಲ್ಲ. ಕೇವಲ ತಲಾ ಆದಾಯ ಹೆಚ್ಚಳ ಆಗಿರಬಹುದು, ಆದರೆ ಎಲ್ಲ ಜನರ ಜೀವನ ಮಟ್ಟ ಹೆಚ್ಚಾಗಿದೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇದನ್ನು ಹೇಳಿಕೊಡುತ್ತೆ. ಇನ್ನು ಬೆಲೆ ಏರಿಕೆಯ ಸಂಭವ. ಸಾಮಾನ್ಯವಾಗಿ ಬೆಲೆ ಏರಿಕೆ ಇದ್ದಾಗ ನಾವು ಈ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡಿದ್ವಿ ಅಂದ್ರೆ ಸಾಮಾನ್ಯವಾಗಿ ರಾಷ್ಟ್ರೀಯ ಆದಾಯ ಹೆಚ್ಚಿದೆ ಅಂತ ಅನಿಸುತ್ತೆ. ಆವಾಗ ತಲಾ ಆದಾಯನೂ ಕೂಡ ಹೆಚ್ಚಿದೆ ಅಂತ ಅನಿಸುತ್ತೆ. ಆದ್ರೆ ಬೆಲೆ ಏರಿಕೆ ಇದ್ದಾಗ ಬಡವರು ಸರಕುಗಳನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ತಲಾ ಆದಾಯ ಎಲ್ಲ ಜನರಿಗೆ ಜೀವನ ಮಟ್ಟವನ್ನು ಹೇಳುತ್ತೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ. ಜೀವನ ಮಟ್ಟವನ್ನು ಪ್ರತಿಬಿಂಬಿಸಲು ಅಸಾಧ್ಯ.
ಮತ್ತು ಅದರೊಂದಿಗೆ ಎಲ್ಲ ಜನರ ವೈಯಕ್ತಿಕ ಜೀವನ ಮಟ್ಟವನ್ನು ಸೂಚಿಸಲಾರದು. ಆದ್ದರಿಂದ ಇದು ಕೆಲವು ಮಿತಿಗಳನ್ನು ಹೊಂದಿದೆ ಅಂತ ನಾವು ಹೇಳ್ತೇವೆ. ಆಗಲೇ ಹೇಳಿದಂಗೆ ದೇಶದಲ್ಲಿರುವ ಎಲ್ಲ ಜನರ ಸ್ಥಿತಿ ಒಂದೇ ರೀತಿಯಾಗಿರೋದಿಲ್ಲ. ಆದರೆ ರಾಷ್ಟ್ರೀಯ ಆದಾಯ ಏನಾಗಿರ್ಬೋದು, 100ರಿಂದ 200 ಕೋಟಿಗೆ ಹೆಚ್ಚಾಗಿರ್ಬೋದು. ಇದರಲ್ಲಿ ಹೆಚ್ಚು ಶ್ರೀಮಂತರ ಒಂದು ಕೊಡುಗೆ ಇರ್ಬೋದು. ಆವಾಗ ಇದನ್ನು 100 ಅಂತ ಡಿವೈಡ್ ಮಾಡಿದಾಗ, 100 ಜನಸಂಖ್ಯೆ ಡಿವೈಡ್ ಮಾಡಿದಾಗ ನಮಗೆ 2 ಅಂತ ಸಿಗುತ್ತೆ. ಸೊ ಇದು ಏನಂತ ಹೇಳಕ್ಕೆ ಬರೋಂಗಿಲ್ಲ. ನಾವು ನಿರ್ದಿಷ್ಟವಾಗಿ ತಲಾ ಆದಾಯ ಆ ದೇಶದ ಜನಸಂಖ್ಯೆಯ ಅಥವಾ ಜನರ ಜೀವನ ಮಟ್ಟವನ್ನು ಸೂಚಿಸುತ್ತೆ, ಜೀವನ ಮಟ್ಟವನ್ನು ಸುಧಾರಣೆ ಆಗಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಕೆಲವು ದೋಷಗಳನ್ನು ಒಳಗೊಂಡಿದೆ ಅನ್ನೋದನ್ನು ಈ ತಲಾ ಆದಾಯದ ಮಾಪನ ನಮಗೆ ಹೇಳುತ್ತೆ.